ಏನು ಈ ದಿನ ಕೋಲಾರ ಜಿಲ್ಲೆಯಲ್ಲಿ ಬಂಗಾರಪೇಟೆ ತಾಲೂಕು ಕದ್ರೇನಲ್ಲಿ ಕದ್ರೇನಲ್ಲಿ ಮಾಗೊಂದಿ ಪಂಚಾಯಿತಿ ಕಸಬಾ ಹೋಬಳಿ ಕದ್ರೇನಲ್ಲಿ ಥ್ರೋಬಾಲಲ್ಲಿ ನಮ್ಮ ಜಿಲ್ಲೆಯಲ್ಲೇ ಏಕೈಕ ನಮ್ಮ ಕದ್ರೇನಲ್ಲಿಂದ ಒಬ್ಬ ಮಹಿಳೆ ಹುಡುಗಿ ದಿವ್ಯಾ ಅಂತ ಅವ್ರ ಹೆಸರು. ಅವರು ಥ್ರೋಬಾಲಲ್ಲಿ ನ್ಯಾಷನಲ್ ಲೆವೆಲಲ್ಲಿ ಸೆಲೆಕ್ಟ್ ಆಗಿ ಗುಜರಾತಲ್ಲಿ ಈ ಪಂದ್ಯಾವಳಿ ನಡೆದಿತ್ತು. ಗುಜರಾತಲ್ಲಿ ಹೋಗಿ ಇವರು ಗೆದ್ಕೊ ಬಂದಿದ್ದಾರೆ. ಅವರಿಗೆ ನಮ್ಮ ಎಲ್ಲ ನಮ್ಮ ಕಪಾಲನ್ನ ಮುನ್ಸಮನ್ನ ಅವರ ನೇತೃತ್ವದಲ್ಲಿ ಸನ್ಮಾನ ಮಾಡಬೇಕಂತ ತೀರ್ಮಾನ ತಗೊಂಡಿದ್ವಿ. ಆ ಸನ್ಮಾನವನ್ನು ಇಲ್ಲಿ ನಮ್ಮ ಎಲ್ಲ ನಾಯಕರ ಮುಂದೆ ಈ ಸನ್ಮಾನ ನಡೆಸಲಾಗಿದೆ. ಇನ್ನು ಮುಂದೆ ಈ ಮಗು ಈ ಥರ ಎಲ್ಲ ಒಂದು ಗೇಮ್ಗಳಲ್ಲೂ ಪಾರ್ಟಿಸಿಪೇಟ್ ಇದು ಮಾಡಿ, ಸ್ಪರ್ಧೆ ಮಾಡಿ ಗೆದ್ದು ಇನ್ನ ಒಳ್ಳೆಯ ಲೆವೆಲಲ್ಲಿ ಊರಿಗೆ, ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ ಒಳ್ಳೆ ಹೆಸರು ತಂದು ಕೊಡ್ಬೇಕಂತ ನಾನು ನಮ್ಮೆಲ್ಲರ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ. ಆಶೀರ್ವಾದ ಮಾಡಬೇಕು.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.